309 ಸರ್ವೆ ನಂಬರ್ದು ಆಲ್ರೆಡಿ ಸರ್ವೆ ಆಗಿದೆ ಸರ್. ಆ ರಿಪೋರ್ಟ್ ಸಹ ನಾವು ಕೊಟ್ಟಿದ್ದೀವಿ ಸರ್. ಅದರಲ್ಲಿ ಸರ್ಕಾರಿ ದಾಖಲೆಗಳ ಮೇಲೆ, ಅಂದರೆ ಗೌರ್ಮೆಂಟ್ ನೋಟಿಫಿಕೇಷನ್ನು ಅವ್ರದ್ದು FMB ಪ್ರಕಾರನೇ ನಾವು ಸರ್ವೆ ಮಾಡ್ಕೊಂಡು ಹೋಗಿದ್ದೀವಿ ಸರ್. ಆ ಮ್ಯಾಪ್ ಕೂಡ ನಾವು ತಂದಿದ್ದೀವಿ ಸರ್. ಇವತ್ತು ತಮ್ಮ ವತಿಯಿಂದ ಸರ್ವೇರ್ಗಳು ಇವತ್ತು ಇದ್ದಾರೆ ಸರ್, ಅವರು ಇದ್ದಾರೆ. ಇನ್ನು ನಾವು ಇನ್ನೇನು ಮಾಡ್ತೀವಿ ಅಂದರೆ ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ವಿ ಅಷ್ಟೇ ಸರ್. ತಮ್ಮ ಆದೇಶ ಪ್ರಕಾರ ನಡೀತೀವಿ. ಆ ಮ್ಯಾಪ್ನ ಇಲ್ಲಿ ತಮ್ಮ ತಮ್ಮ ಎದುರುಗಡೆ ಇರ್ತೀವಿ ಸರ್. ತಮ್ಮ ಸರ್ವೇರು ಕೂಡ ತೋರಿಸಿ ಅದರಲ್ಲಿ ಯಾವ ಭಾಗದಲ್ಲಿ ಸಮಸ್ಯೆ ಇದೆ, ಯಾವ ಭಾಗದಲ್ಲಿ ಅದು ಡಿವಿಯೇಷನ್ ಆಗಿದೆ, ಯಾವ ಭಾಗದಲ್ಲಿ ಹೊರಗಡೆ ಬರ್ತದೆ ಒಳಗಡೆ ಬರ್ತದೆ ಅಂತ ನಮಗೆ ಮಾರ್ಕ್ ಮಾಡಿ ತೋರಿಸಿದ್ರೆ ಅದನ್ನು ರೀಸರ್ವೆ ಮಾಡಿದ್ರೆ ನಮಗೆ ಇನ್ನೂ ಅಕ್ಯುರಸಿ ಜಾಸ್ತಿ ಆಗ್ತದೆ ಸರ್.
ನಿಮ್ಮ ಹತ್ರ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಾನು ಹಕ್ಕು ನಾನು ಕುಲ್ಲಿರಿ ಇರು ಕುಲ್ಲಿ ಗಡಿಬಿಡಿ ಅಂಬಚ್ಚಿ ಕುಲ್ಲಿರಿ. ಹಕ್ಕುಚ್ಯುತಿ ಕಮಿಟಿಗೆ ಹೋದಾಗಲೇ ನನ್ನ ಹತ್ರ ಇವರೆಲ್ಲ ಬಂದಿದ್ರು, ಅರಣ್ಯ ಇಲಾಖೆಯವರು, ಸುಬ್ಬಯ್ಯ ನಾಯಕರು ಸಹ ಸೇರಿ. ನಾನು ಅವರಿಗೆ ಒಂದು ಮಾತು ಹೇಳಿದ್ದೆ ಅಲ್ಲಿ, ನಾನು ಎಲ್ಲಿ ಆದರೂ ಅವತ್ತು ನನ್ನ ನಡವಳಿಕೆ ನನ್ನ ಮಾತಿನಿಂದಾಗಿ ಬೇಜಾರಾಗಿದ್ದರೆ 309 ಸರ್ವೆ ನಂಬರ್ನಲ್ಲಿ 200 ಮನೆಯನ್ನು ನೀವು ಇದು 300 200 ಮನೆಗಳು 309ರಲ್ಲಿ ಬರುವುದಿಲ್ಲ ಅಂತೇಳಿ ತೋರಿಸಿಕೊಡಿ, ಅವತ್ತು ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ಅಂತ ಹೇಳಿದೆ ನಾನು. ಯಾಕೆಂತ ಹೇಳಿದ್ರೆ ಇದು ನೀವು ಹೇಳಿದ್ರಲ್ಲ ಆರ್ಎಫ್ ಅವರೇ, ಇದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಡಿವಿಯೇಷನ್ ಬಗ್ಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಆಲ್ರೆಡಿ ಫಿಕ್ಸ್ ಆಗಿ ನೀವು ಮಾಡಿದ್ದೀರಿ, ಇದರಲ್ಲಿ ಒಂದು ಸೆನ್ಸು ಜಾಗ ಸಹ ಬಿಡಲಿಲ್ಲ ನೀವು. 309ರಲ್ಲಿ 8,000 ಎಕರೆಯನ್ನು ಸಹ ತೋರಿಸಿದಿರಿ, ನಮ್ಮ ಲೋಲಾಕ್ಷರ ಮನೆಯನ್ನು ಸಹ ತೋರಿಸಿದಿರಿ. ಲೋಲಾಕ್ಷರ ಮನೆ ಇರುವುದು ಎಲ್ಲಿ ಎಲ್ರಿಗೂ ಗೊತ್ತುಂಟಲ್ಲ, ಬಾರ್ಡ್ರಲ್ಲಿ ಇರುವುದು. ಅವರ ಮನೆ ಅದರೊಳಗೆ ಸೇರಿದ್ರೆ 200 ಮನೆಯವರಿಗೂ ಸಾಕು ಪತ್ರ ಇಲ್ಲ, ಹೌದಲ್ವಾ? ನಾನು ಹೇಳುದು, ನಾನು ಇದನ್ನು ಯಾಕೆ ಹೇಳುದು ಅಂತೇಳಿ ಮತ್ತೊಮ್ಮೆ ಹೇಳ್ತೇನೆ, ಇದನ್ನು ತುಂಬ ಸಲ ಹೇಳಿದ್ದೇನೆ. ರೆಕ್ಕೆದ 69 ಸರ್ವೆ ನಂಬರಲ್ಲಿ RTCಯಲ್ಲಿ ಇದ್ದದ್ದು 700 ಎಕರೆ. ನಾವು ಜಂಟಿ ಸರ್ವೆ ಮಾಡಿದ ನಂತರ ಅಲ್ಲಿ ಸಿಕ್ಕಿದ್ದು ನಮಗೆ 1400 ಎಕರೆ. ನಿಮ್ಮ 700 ಎಕರೆಗೆ ಬೇರೆ ಗಡಿ ಗುರುತು ಮಾಡಿ, ಜನವಸತಿ ಇರುವ 140 ಮನೆಗಳದ್ದು ಬೇರೆ ಗಡಿ ಗುರುತು ಮಾಡಿ ಹೇಳಿದ್ದಕ್ಕೆ ಇದೇ ವರ್ಕಿಂಗ್ ಟೀಮ್ನವರು ಸರ್ವೆ ಮಾಡಿ ಅವರ 700 ಎಕರೆಗೆ ಬೇರೆ ಮ್ಯಾಪ್ ಮಾಡಿ, ಜನವಸತಿ ಇರುವುದಕ್ಕೆ ಬೇರೆ ಮ್ಯಾಪ್ ಮಾಡಿ, ಜನವಸತಿ ಇರುವ ಜಾಗವನ್ನು ಅದು ಅವರ ಜಾಗ ಅಲ್ಲ, ಯಾಕಂದರೆ ಅವರದ್ದು 700 ಎಕರೆ ಇರೋದು ಫಾರೆಸ್ಟ್ ಇದ್ದು, ಜನವಸತಿ ಇರುವ 700 ಎಕರೆ ಅದು ರೆವೆನ್ಯೂ, ಅದನ್ನು ರೆವೆನ್ಯೂ ಆಗಿ ಹೊಸ ಸರ್ವೆ ನಂಬರ್ ಕೊಡಬೇಕು ಅಂತೇಳಿ ಎಲ್ಲವೂ ಒಪ್ಪಿ ಸರ್ಕಾರದ ಹತ್ರ ಹೋಗಿ ಮಿನಿಸ್ಟ್ರ ಬಳಿಯಲ್ಲಿ 2 ವರ್ಷದಿಂದ ಕುಳಿತಾ ಇದೆ ಅದು. ಅದು ಆದರೆ ರೆಕ್ಕೆದ 140 ಜನರಿಗೆ ಹಕ್ಕುಪತ್ರ ಸಿಗ್ತದೆ. ನಾನು ಅದಕ್ಕೆ ಹೇಳಿದ್ದು, ಇಲ್ಲಿ 8,000 ಎಕರೆಯನ್ನು ನಕ್ಷೆ ಅವತ್ತು ಯಾರು ಮಾಡಿದ್ದು ಕೇಳಿದ್ರೆ, ಯಾರು ಸರ್ವೆ ನಂಬರ್ ಸರ್ವೆ ಇದು ಚೈನ್ ಎಳೆದು ಸರ್ವೆ ಮಾಡಿದ್ದಲ್ಲ, ಆವಾಗ ಇದ್ದದ್ದು ಕೂಗಳತೆ ಮತ್ತು ಕಣ್ಣಳತೆ ಅಂತ ಅಂದಾಜಿಗೆ ಪಾಡೊಂದು ಬೈದನು ಗುಪ್ಪೆ ಅಂದಾಜಿಗೆ ಬರೆತ್ತೇನೆ 8,000 ಎಕರೆ ಅಂತ. ಈಗ ಪರ್ಟಿಕ್ಯುಲರ್ ಆಗಿ ಸಂಕಲೆ ಹಿಡಿದು ಸರ್ವೆ ಮಾಡಿದ್ರೆ ನೂದೆಕ್ಕು ನೂದು 1000 ಜಾಸ್ತಿ ಎಕರೆ ಜಾಗ ತಿಕ್ಕೊಂಡು ಆ ಜಾಗ 200 ಇಲ್ಲು ಓಲುಂಡು ಐನ್ ಗುರುತಿಸದ ಐಕ್ ರೆವೆನ್ಯೂ ಸರ್ವೆ ನಂಬರ್ ಕೊರ್ನ ಮಾತ್ರ ನಂಗೆ ಎಲ್ಲ ಹಿಡಿದು ಬೊಕ್ಕ ಹೂವೇ ಸಮಸ್ಯೆ ಇಜ್ಜನ್ ಲೆಕ್ಕ ಆಪುನು. ಐಕ್ ನೀವು ಈಗ ಮಾಡಿದ್ದನ್ನು ನಾವು ಒಪ್ಪಿಕೊಳ್ಳೋದಿಲ್ಲ. ವರ್ಕಿಂಗ್ ಟೀಮ್ನವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಮಗೆ ಗಡಿ ಗುರುತಿನಿಂದಲೇ ನೀವು ಸರ್ವೆ ಮಾಡಿಕೊಂಡು ಬರಬೇಕು. ನೆಟ್ಟಿಯನ್ನೇ ತಪ್ಪಿತ್ತು ನಾನು ಇತ್ತೇನೆ ಮಲ್ಲೆ ಬೊಕ್ಕ ಅಂಗಡಿದ ಬಾಕಲ್ಲಿ ಬಂಡ ನಾನೇ ಅಂದಲ ಪೆರೆದ ರೆಡಿ ಇಜ್ಜಿ ಸರಿಯಾ? ಅದು ಆರು ಪನ್ನೆ ಪನ್ಲೆಕನೆ ಓಲು ಡಿವಿಯೇಷನ್ ಆತನ ಐನು ಗುರುತಿಸದ ಪನ್ಪುನ್ನ ಅದು ಅಲ್ಪಡ್ದೆ ಸರ್ವೆ ಮಲ್ಪುನ್ನ ಅಲ್ಲ, ಅಲ್ಲಿಂದಲೇ ಸರ್ವೆ ಮಾಡುವ. ಇದು ನನ್ನ ಮಾತಲ್ಲ, ಎಲ್ಲ ಗ್ರಾಮಸ್ಥರ ಮತ್ತು ಅಲ್ಲಿ ಇರುವಂತವರ ಬೇಡಿಕೆ. ಮತ್ತು ನಾವು ರೀಸರ್ವೆ ಮಾಡಬೇಕು ಅಂತೇಳಿ ನಮಗೆ ಆದೇಶ ಆಗಿರುವಂಥದ್ದು ರೀಸರ್ವೆನೇ ಆಗಬೇಕು. ಇನ್ನು ಮನವಿ ಮಾಡಬೇಡ್ರಿ, ನೀವು ಸರ್ವೆ ಮಾಡ್ಬೇಕಂದ್ರೆ ಸರ್ವೆ ಮಾಡಬೇಕು. ಮನವಿ ಏನ್ ಮಾಡುದು?
ಅದೇ ಅಲ್ಲ, 309ರಲ್ಲೇ ಕಂಪ್ಲೀಟಾಗಿ ಎಲ್ಲ ಕಡೆ ಓಡಾಡ್ಬಿಟ್ಟು ಪಾಯಿಂಟ್ಸ್ಗಳು ತಗೊಂಡು ಎಲ್ಲ ಸರ್ವೆ ಆಲ್ರೆಡಿ ಆಗಿದೆ.
ಯಾರು ಊರಿನವರಿದ್ರ?
ಫಾರೆಸ್ಟಿಂದ ಫಾರೆಸ್ಟಿಂದ ಅಲ್ಲಲ್ಲ, ಪೂರ್ತಿ
ಅಲ್ಲ, ಊರಿನವರು ಯಾರು ಇರ್ಲಿಲ್ಲ. ಅವ್ರು ಎಷ್ಟು ವರ್ಷದ ಮ್ಯಾಪ್ ನೀವು ತೋರಿಸ್ತಿದ್ದೀರಿ?
ಊರಿನವರಿದ್ರ?
ಅಲ್ಲ, ಪೂರ್ತಿ ಹೇಳ್ತೀನಿ ಸಂಪೂರ್ಣ. ಈಗ ಒಂದೊಂದು ಈಗ ನಿಡ್ಲೆ RF extension 2ದು ಮತ್ತು ಮಿಯರ್ RFದು, ನಿಡ್ಲೆ RF, ಈ ಥರ RF ಇದು ಮ್ಯಾಪ್ ಮಾಡಿದ್ದೀವಿ. ಇಡೀ 309ದು ಸಂಪೂರ್ಣ ಮ್ಯಾಪ್ ಮಾಡೋದೊಂದು ಬಾಕಿ ಇದೆ. ಆ ಥರ ಸಂಪೂರ್ಣ ಮ್ಯಾಪ್ ಮಾಡಿದಾಗ ನಿಮಗೆ ಫಾರೆಸ್ಟಿಂದ ಹೊರಗಡೆ ಇರೋದು ಯಾವುದು, ಒಳಗಡೆ ಇರೋದು ಯಾವುದು ಬೇಗ ಗೊತ್ತಾಗುತ್ತೆ. ಆ ಥರ ಮ್ಯಾಪ್ ಮಾಡಿದ್ರೆ ನೀವು ಮತ್ತೆ ಕ್ರಾಸ್ ವೆರಿಫಿಕೇಶನ್ ಬಂದರೆ ಸ್ವಲ್ಪ ಬೇಗ ಆಗುತ್ತೆ. ಮತ್ತೆ ಹೊಸದಾಗಿ ಮತ್ತೆ ಹೋಗಿದ್ದ ಪಾಯಿಂಟಿಗೆ ಹೋಗೋದು ಅಂದರೆ ಮತ್ತೆ ಒಂದು ವರ್ಷ ಟೈಮ್ ತಗೊಳ್ಳೋ ಆಗುತ್ತೆ ಅಂತ.
ನಾವು ರೆಡಿ ಪರವಾಗಿಲ್ಲ, ಆಗ್ಲಿ.
ಆಯ್ತು.
ಒಂದು ಕೆಲಸ ಮಾಡುವ, ಸರ್ವೆ ಮಾಡೋದು ಬೇಡ. ನೀವು 200 ಜನ ಮನೆಯವರಿದ್ದಾರಲ್ಲ, ಅದನ್ನು ಬಿಟ್ಟು ನೀವು ಸರ್ವೆ ಮಾಡ್ಕೊಂಡು ಹೋಗಿ.
ಸರ್ವೆ ಮಾಡಿ ಹೋಗಿ, ಯಾರು ನಿಮ್ಗೆ ಯಾರು ಕೇಳುದಿಲ್ಲ.
ನೀವು ಸರ್ವೆ ಮಾಡೋದೇ ಬೇಡ ನಮಗೆ.
ನಿಮ್ಗೆ ನಾವು ಸ್ವಾಗತ ಮಾಡ್ತೇವೆ.
ನೀವು ಸರ್ವೆ ಮಾಡೋದೇ ಬೇಡ. ನಮ್ಮ 200 ಮನೆಯನ್ನು ಬಿಟ್ಟು ಬಾಕಿ ಉಳಿದನ್ನು ನೀವು ಫಾರೆಸ್ಟ್ ಅಂತ ನಕ್ಷೆ ಮಾಡ್ಕೊಂಡು ಹೋಗಿ.
ಯಾಕೆಂದ್ರೆ ನಿಮ್ಮ ಗಡಿ ಗುರುತು ಅಲ್ಲಿ ಅಲ್ಲಿ ಉಂಟು, ಅಲ್ಲಿ ನಿಮ್ಮ ಬಾರ್ಡರ್ ಹಾಕಿ ಉಂಟಲ್ಲ ಆಡಿ ಅವಾಗ
ನಮಗೆ ಏನು ತೊಂದರೆನೇ ಇಲ್ಲ. ನೀವು ಅದನ್ನು ಬಿಟ್ಟು ನೀವು ನನ್ನ ಕುದೊಳಿ. ನೀವು ಮತ್ತೊಮ್ಮೆ ಹೇಳ್ತೇನೆ ಅಣ್ಣ, ಕುದೊಳಿ. ಇಲ್ಲಿ ನೀವು ಯಾವ ರಿಕ್ವೆಸ್ಟ್ ಅನ್ನು ಮಾಡ್ಲಿಕ್ಕಿಲ್ಲ. ಸರ್ಕಾರದ ಸದನ ಸಮಿತಿಯಲ್ಲಿ ನಮಗೆ ಆದೇಶ ಆಗಿರುವುದೇ ಶಾಸಕರ ನೇತೃತ್ವದಲ್ಲಿ ಪುನಃ ತನಿಖೆ ಸರ್ವೆ ಮಾಡಬೇಕು ಅಂತ. ನೀವು ಸರ್ವೆ ಮಾಡ್ಬೇಕಷ್ಟೇ. ನೀವು 6 ತಿಂಗಳು ತಗೊಳ್ರೆ, 1 ವರ್ಷ ತಗೊಳ್ರೆ, ಅದಕ್ಕೆ ಎಷ್ಟು ಖರ್ಚು ಬರ್ತದೆ ನಾ ಮಾಡ್ತೇನೆ. ಊರಿನವರಿಗೋಸ್ಕರ ಎಷ್ಟು ಖರ್ಚು ಬರ್ತದೆ ನಾನು ಮಾಡ್ತೇನೆ. ಅದಕ್ಕೇನು ನನಗೇನು ತೊಂದರೆ ಇಲ್ಲ. ಜನ ಇಲ್ಲಿ ಎಷ್ಟು ದಿನ ಬರ್ತಾರೆ ಅಷ್ಟು ದಿನ ಬರ್ತಾರೆ. ಅದು ಬರಲಿಲ್ಲ ಅಂದ್ರೆ ನಮ್ಮ ತಾಲೂಕಿನಲ್ಲಿ ತುಂಬ ಜನ ಯುವಕರಿದ್ದಾರೆ. ಕಳೆಂಜ ಗ್ರಾಮದ 309 ಸರ್ವೆ ನಂಬರಿಗೆ ಸರ್ವೆಗೆ 1 ದಿನ 2 ದಿನ ಕೊಡಬೇಕು ಅಂತ ಹೇಳಿದ್ರೆ 1000 ಜನ ಬಂದು ನಿಲ್ತಾರೆ ಇಲ್ಲಿ. ಅದಕ್ಕೇನು ತೊಂದರೆ ಇಲ್ಲ. ನಾವು ಒಂದು ನೀವು 3 ತಿಂಗಳ 4 ತಿಂಗಳಲ್ಲ, 1 ವರ್ಷ ಮಾಡಿದ್ರು ನಾವು ಅದರಿಂದ ಇರ್ತೇವೆ. ನೀವು ಗಡಿ ಗುರುತಿನಿಂದಲೇ, ಜಿಲ್ಲೆಯ ಗಡಿ ಗುರುತಿನಿಂದಲೇ ಸರ್ವೆ ಮಾಡಬೇಕು.